ತಮ್ಮ ಸೊಡ್ಡ ಗಡಸುರ ಅಲ್ಲಿ ಹೊಡೆಯಲ್ಲ ಅಲ್ಲ ಸೊಡ್ಡ.
ಆಹಾ, ಎಲ್ರಿ ಬ್ಯಾರೆ ಜಾಗಕ್ಕೆ ಬಿತ್ತ ತಿಳ್ಕೊಲಿ, ಪತ್ತೆ ಇದ್ದು ಹೋಗಿರ್ ಪತ್ತೆ ಏನಿದೆ?
ಎಲ್ಲಿ ಹೊಡಿತಾರ ಸೊಡ್ಡ?
ಆ ಇಲ್ಲಿ ಇಲ್ಲಿ ಗಂಡಸರು ಹೊಡಿ ಸಟ್ಟ.
ಎಲ್ಲಿ ಹೊಡಿತಾರ?
ಹೌದಾ?
ಎಲ್ಲಿ ಹೊಡೆಯ ಸೊಡ್ಡ ಇದು? ಹೆಂಗಸರು ಸೊಡ್ಡ ಇದು. ಹೆಚ್ಚ ಕಮ್ಮ ನಿನ್ನ ಕೈ ತಪ್ಪಿ ಎಲ್ಲಾರ ಹೊಡೆದ್ರ ಮಗಳ ಮುಂಜಾನೆ ನಿನಗೆ ಏನು ತಂದು ಒಯ್ಬೇಕಾಗ್ತದ ಅನ್ನೋದು ಮೊದಲು ನಿನ್ನ ತರ್ಕಿರ್ಲಿ.
ಆಹಾ, ಹೊಡೆ, ಹೌದು.
ಅಲ್ರೋ, ಹೆಣ್ಣು ಹುಡುಗಿ ಹಾಡ್ಲಕ್ಕ ಬಂದದ, ಮಾಸ್ತರ್ ಕೂಡ ಮಾಸ್ತರ್ ಸೊಡ್ಡ ಹೊಡೆದ, ಅವಂದು ತಪ್ಪಿಲ್ಲ, ಹೊಡಿಯಪ್ಪ ನಿನ್ ಕುಬಿ.
ಅವನ್ ಕರೆಕ್ಟ್ ಅದ ಮಾಸ್ತರ್ದು.
ಆ, ಯಾಕಪ್ಪ ಅಂತಂದ್ರ ಇಬ್ಬು ಎಂಟು ಹುಲಿಗಳು ಬಂದವಪ್ಪ ಅಂತಂದ್ರ ಆ ಹುಲಿಗಳು ಓಟು ಎಟ್ಟದ ನೋಡು.
ಹೌದಾ? ಆಹಾ,
ಅಟ್ಟಿ ಇವತ್ತು ನೋಡ್ಬೇಕಾದ್ರೆ ಕೂಡುವಂತ ಇವತ್ತು ಬಾಬಾನಗರ್ ಲಕ್ಷ್ಮಣ ಮಾಸ್ತರ್ ಹೇಳ್ಯಾನ,
ಏ ಹೇಳ್ಯಾರ ಹೇಳ್ಯಾರಿವ.
ನಾ ವೈರಿಯಾಗಿ ನಿನ್ನ ಕೂಡ ಮಾತಾಡ್ಲಕ್ಕ ಬಂದಿದ್ದಿಲ್ಲ.
ಆಹಾ,
ನೀ ನಾ ಸಬದಾಗ ಬರತ್ತಿಗೆ ವೈರಿ ಅಂದ್ಯಲ್ಲ, ನೀ ಸಾಯೋತನ ಏನು ನಿನ್ನ ವೈರಿನ ಈ ಕೊಳಗೆ ಸಿದ್ದಮ್ಮ.
ಹೌದಾ? ಹೌದು. ಹೆಂಗ ಮಾತ?
ಹೇಳ ಒಂದು ಮಾತ.
ಏನ್ರಿವ ಮಾತ?
ಆ ಹಾಡುವಂತ ತಮ್ಮ ಬಹಳ ಚಂದ ಮಾತಾಡ್ದ ಪಿಂಟು.
ಏನ್ ಮಾತಾಡ್ತಾರಪ್ಪ ಚಿಂಟು?
ಏನ್ ಮಾತಾಡ್ದನಪ್ಪ ಅಂತಂದ್ರ, ನಮ್ಮ ಅತ್ತಿ ಬಂದಾಳ, ನಾ ಏನ್ ಇವತ್ತು ತರ್ವಿ ಮ್ಯಾಲಿಗ ಅಂಜ ಮಗ ಅಲ್ಲ ಖರೆ, ಕೊಳರ್ಗಿ ಸಿದ್ಧ ಅತ್ತಿ ಬಂದಾಳ, ಅದಕ್ಕೆ ಅಂಜಬೇಕಾಗದೆ.
ಏನ್ರಿವ? ಹೌದಾ? ಆಹಾ, ಏ
ತರ್ವಿ ಸರಸ್ವತಿ ನನ್ನ ಕೈಯ ಕಲ್ತದ ಮಗಳದಳು, ಸಿದ್ದಮ್ಮ ಇದ್ದಂಗೆ ಆಕಿನ.
ಊಟ ಹೊಡೆದಂಗಿರ್ತಾವ ಮಾತ.
ಆಹಾ, ಗೂಟ ಹೊರಂಗಾಗಿರ್ತದ. ಹೆಂಗ್ ಬಂದ್ ಕೂತೇವ್ ನೋಡ್, ಹಂಗ್ ಕುಂಡ್ರಿ ಒಬ್ರಿ.
ಅದಕ್ಕೆ ಮುಂದಿನ ಪಾಯಕ್ಕೆ ನೀ ಏನು ಕೇಳಿಲ್ಲ ಪ್ರಶ್ನೆ, ಬೊಕ್ಕ ಸಮೇತವಾಗಿ ನಿನಗೆ ಉತ್ತರ ಕೊಟ್ಟೆ ಹೊಕ್ಕ ನೀ ತೊರವಿ ಹುಲಿ.
ಹೌದಾ? ಹೌದಾ? ಹಿಂಗ್ ಹೊರ್ರಿ ಅವ್ರಿಗೆ ಇನ್ನೊಂದು ಹೊರ್ರಿ ಸಟ್ಟ.
ಯಾಕ ಅದನ್ನ ಹುಡುಕಾಡ್ಲಕ್ಕ ಅವಕಾಶ ಸಿಗಲಿಲ್ಲ.
ಯಾಕ್ರಿಪ್ಪ? ಹೌದು.
ಮಾತಾಡು ಮುಂದೆ ಬಂದ ನಿಮ್ಮ ತಾಕತ್ತಿದ್ರ ಸ್ಟೇಜಿಗೆ ನಾವು ದಿನ ದಿಮ್ಮೆ ಹೊಡೆದಿಲ್ಲ.
ಆಹಾ, ಇನ್ನ ತಿಮ್ಮೆ ಹೊಡೆದಿಲ್ಲ ನೀವು, ಅವಾಗ ಕಟ್ರಿ ಬುತ್ತಿ.
ಹಾಗಾವೇ ಬುತ್ತಿ ಕಟ್ಲಿಕ್ಕೆ ಹೋಗಬೇಡ್ರಿ.
ಹೌದಾ?
ಅದಕ್ಕೆ ಮುಂದಿನ ಪಾಯಕ್ಕೆ ನಿಮ್ಮ ಪ್ರಶ್ನೆ ಆದ್ರ ಉತ್ತರ ಲೇಖ ಪ್ರಕಾರವಾಗಿ ಬುಕ್ಕ ತಂದೆ ನಿಮ್ಮ ಉತ್ತರ
ಕುಲ್ಲ ಮಾಡ್ತೇವಿ.
ಹುಲ್ಲಾಕದ. ಇನ್ನು ನಾವೊಂದು ಪ್ರಶ್ನೆ ಅವ್ರಿಗೆ ಏನು ಕೇಳುದು ಕೇಳಿದ್ರೆ, ಯಾವ್ದ ಇದು ಅಫಜಲಪುರಿನ ಮೇಳ?
ಹೌದು. ಏನ್ರಿಪ್ಪ ಪ್ರಶ್ನೆ? ಏನ್ರಿಪ್ಪ? ಆಹಾ, ಅಫ್ಜಲ್ಪುರ್ ಮ್ಯಾಳ.
ಅಫಜಲಪುರ ಯಾವಲ್ಲ ಐತಿಪ್ಪ ಅಂತ ಕೇಳಿದ್ರ ಭೀಮಾ ನದಿ ದಂಡಿ ಮ್ಯಾಲ ಐತಿ.
ಆಹಾ, ಭೀಮಾ ನದಿ ದಂಡಿ ಮ್ಯಾಗ ಭೀಮಾ ತೀರ.
ಆ ಭೀಮಾ ನದಿ ದಂಡಿ ಮ್ಯಾಗ ನೀವು ವಾಸ ಮಾಡ್ತೀರಿ.
ಹೌದಾ?
ಇಲ್ಲಿ ಪ್ರಶ್ನೆ ಏನಂತ ಕೇಳಿದ್ರ, ಆ ಭೀಮಾ ನದಿ ಒಳಗೆ ನೀರು ತುಂಬಿ ಹರಿತಿತ್ತು.
ಏನ್ರಿಪ್ಪ? ಆಹಾ, ಹರಿತಿತ್ತು.
ಆ ಹರಿಯುವಂತ ನೀರಿನೊಳಗೆ ಒಬ್ಬ ಪವಾಡ ಪುರುಷ ಕಂಬಳಿ ಹಾಸಿ
ಆಹಾ, ಕೊಂಬಳಿ ಹಾಸಿ
ಅಲ್ಲಿ ತಪಸ್ವಿಯನ್ನ ಮಾಡ್ಯಾನ.
ಹೌದು.
ಆ ಕಂಬಳಿ ಎಷ್ಟು ಮಳ ಇತ್ತು, ಆ ಮ್ಯಾಲ ಕೂತ ತಪಸ್ಸಿರಿ ಮಾಡಿರ್ತಕ್ಕಂಥ ಆ ಪುರುಷನ ಹೆಸರೇನು?
ಹೆಸರು ಏನು?
ಏನ್ರಿ ಅದು ಇನ್ನೊಮ್ಮೆ?
ಹೌದಾ?
ಭೀಮ.
ಆ ಕಂಬಳಿ ಎಷ್ಟು ಮಳ ಇತ್ತು,
ಎಷ್ಟು ಮಳ ಇತ್ತು?
ಆ ಹರಿಯುವಂತ ನೀರಿನೊಳಗೆ ತಪಸ್ಸಿರಿ ಮಾಡಿರ್ತಕ್ಕಂಥ ಆ ಪವಾಡ ಪುರುಷನ ಹೆಸರೇನು?
ಹೆಸರು?
ಕಂಬಳಿ ಎಷ್ಟಿತ್ತು, ಆ ಪವಾಡ ಪುರುಷನ ಹೆಸರು ಏನಿತ್ತು ಅನ್ನುವಂಥದ್ದು.
ಆಹಾ, ಹೆಸರು ಏನಿತ್ತು? ಹೌದಾ?
ನಿಮ್ಮ ತಾಕತ್ತು ಇದ್ರೆ ಹೊತ್ತೊಂಡದ್ ಮುಂದಿನ ಸಲ ನಾವು ಉತ್ತರ ತಗೊಂಡ್ಬರ್ತೀನಿ.
ಹೌದಾ?
ನೀವು ಕರೆ ನೀವು ಇಬ್ರು ಮಾಸ್ತರ್ಗಳು.
ಹೌದಾ? ಏ ಮಾಯಕ್ಕ,
ಹಲೋ ಹಲೋ ಹಲೋ, ನಿಮ್ಮಲ್ಲಿ ಏನಾದ್ರೂ ಪವರ್ ಪವರ್ ಇತ್ತು ಅಂತಂದ್ರ ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಈ ಮುಮ್ಮೆಟ್ಟಿ ಗುಡ್ಡದೊಳಗ ಹೇಳಿದ್ರಿ.
ಆಹಾ, ಕುಬೇನೆ ಇತ್ತಂದ್ರ
ಆ ಮುಂಜಾನೆ ಆರು ಗಂಟೆ ತನ ನಿಮಗೆ ಟೈಮ್
ಆಹಾ, ಮುಂಜಾನೆ ಆರು ಗಂಟೆ ತನ ನಿಮಗೆ ಟೈಮ್.
ಹೇಳಿದಿ ಲಕ್ಷ್ಮಣ ಮಾಸ್ತರ, ನೀ ಹುಲಿ,
ಹುಲಿ ಇಲ್ಲಂದ್ರ
ಕಣಿಕ್ಯಾನ ಇಲಿ.
ಇಲಿ ಇಲಿ.
ಹಲೋ, ಮುಂಜಾನೆ ಆರು ಗಂಟೆ ತನ ಬಾಬಾನವ್ರ ಲಕ್ಷ್ಮಣ ಮಾಸ್ತರ ಈ ಉತ್ತರ ತಂದು ಕೊಟ್ಟದ ಹುಲಿ ಅಂತ ನಾನೇ ಒಪ್ಕೋತೀನಿ.
ಅದಕ್ಕ ತಾಕತ್ತಿದ್ರೆ ಹೇಳಿ ಈಗ ಒಂದು ಐದು ನುಡಿ ಸುಂದರವಾಗಿರ್ತಕ್ಕಂಥ ಐದು ನುಡಿ ಶಾಲೆ ಹಾಡಿ.
ಬೇಸರ ಹೇಳಿ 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 ಹೊಡ್ರಿ ಸಡ್ಲ. ಆಹಾ, ಚಾನಲ್. ಹೌದಾ?
ಯಾಕ ಬಾಳ ಹೇಳ್ತಾನವ ಪಿಂಟು ಮಾಸ್ತರ,
ಆಹಾ, ಪಿಂಟು ಮಾಸ್ತರ್ ಬರೇ ಮಾತೇ ಆಗೈತಿ ಒಂದ್ ಚಿಂಟು ಮಾಸ್ತರ್.
ಹಿಂಗ ಹಾಡ್ಬೇಕು ಹಂಗ ಹಾಡ್ಬೇಕು, ನಿನ್ನ ತಾಕತ್ತಿತ್ತಂದ್ರ ನಮ್ಮ ಸರಸ್ವತಿ ಎಷ್ಟನೇ ಪಠ್ಯ ಆಗಲ್ಲ ಅಷ್ಟ ಪಠ್ಯ ನಿನಗೆ ಹಾಡಿ ತೋರ್ಸು.
ಅటు ಪಟ್ಯಾಗ ಹಾಡು ನಿನ್ನ ಕುಬೇನೆ ಇತ್ತಂದ್ರ ಏ ಹೊರಗೆ ಸಡ್ ಹೊಡಿದಾರ, ಹೊರಗೆ ನಡೆದಿಲ್ಲ ಆಟ.
ನಿಮಗೇನು ಕರ್ರಗಂದಿಲ್ಲ, ಕೆಂಪಗಂದಿಲ್ಲ, ಯಾಕಂದಿಲ್ಲ ನಿಮಗೆ, ಎಂತಂದಿಲ್ಲ, ನಿಮ್ಮ ದಶಿ ಸಹಿತ ತೆಗೆದಿಲ್ಲ.
ಆಹಾ, ಏನು ಅಂದ್ರ ನಿಮ್ ಕಡೆ ನಿಮ್ ಹೆಸರು ಸುದ್ಕೆ ತೆಗೆದಿಲ್ಲ ಕುರ್ಸಾಲೆ.
ಯಾಕಂದ್ರ ಇದು ತೊರ್ವಿ ಮ್ಯಾಳಪ್ಪ ಅಂತಂದ್ರ ವರ್ವಿ ಗಿರಕ್ಕಿದ್ದಂಗ ಇದನ್ನ ತಿಳ್ಕೊರಿ ನೀವು.
ಹೌದ್ ಹೌದು.
ಅದಕ್ಕ
ಅಲ್ಲ,
ಸಂಗ ಕರೋ ಅಸ್ರಾಪ್ ಕಿ ಪ್ಯಾರ್ ಬರ್ತೆ ಬರ್ತೆ ಜಾಯೇಗಿ,
ಆಹಾ, ಸಂಘ ಕರೋ.
ಅಸ್ರಾಪ್ ಕಿ ಪ್ಯಾರ್ ಬರ್ತೆ ಬರ್ತೆ ಜಾಯೇಗಿ, ಸಂಗ ನಾ ಕರೋ ಐಸಿ ಚಿಲ್ಲರ್ ಕಿ ಪಲ್ಲ ಚೋಡ್ ಪತ್ತರಕಾಯಿ ಅಂತ ಹೇಳಿದ್ರು.
ಹೌದ್ ಹೌದು. ಕನ್ನಡ ಮೇ ಬೋಲೋ ಬಾಬಾ, ಕನ್ನಡ ಮೇ ಕರ್ನಾಟಕ ಕರ್ನಾಟಕ.
ಒಳ್ಳೆಯವರ ಸಂಘ ಮಾಡ್ದೇವಿ ಅಂತಂದ್ರ ಇಲ್ಲಿ ಒಳ್ಳೆಯವರಾಗಿ ಉಳ್ಕೋತೇವಿ.
ಆಹಾ, ಒಳ್ಳೆಯವರಾಗಿ ಉಳ್ಕೋತೇವ್ರಿಪ್ಪ.
ಏನ ಈ ಹುಲಿ ದುಷ್ಟ ಹುಲಿ ಅದಲ್ಲ,
ಆಹಾ, ಈ ಹುಲಿನ ಏನ್ ಮಾಡ್ಬೇಕತ್ತೀರಿ ನೀವು?
ಈ ಹುಲಿ ಸಂಘ ಮಾಡಿದ್ರೆ ಹೆಂಗಾಕೈತಪ್ಪ ಅಂತಂದ್ರ ಕುತ್ತವ್ರು ಎದ್ದು ನಿಂತ ಕಲ್ಲು ಒಗೆ ಹೆಂಗಾಕೈತಿ.
ಹೆಂಗ ಹಾಕದ್ರಿಪ್ಪ? ಹೌದ್ ಹೌದು. ಕಲ್ಲು ಒಗ್ಯಂಗ ಇವ್ರನ್ನ ಎತ್ತು ಕೊಂಡ್ಯಾಕ ಯಾಕೆ ಎತ್ತು ಒಗ್ಯಂಗ ಹಾಕದ.
ಇವತ್ತು ಕಲ್ಲು ಒಗಸ್ಕೋ ವ್ಯವಸ್ಥೆ ಮಾಡ್ಕೋತೀರೋ ಏನು ಹೂಮಾಲಿ ಹಾಕೊಳ್ಳುವಂತ ವ್ಯವಸ್ಥೆ ಮಾಡ್ಕೋತೀರೋ ನಿಮಗೆ ಬಿಟ್ಟಿದ್ದು
ಆಹಾ, ಹೌದ್ ಹೌದು. ಇನ್ನು ನಿಮಗ್ ಬಿಟ್ಟು ಕೊಟ್ಟ ವಿಷಯ.
ವಿಷಯದ.
ಹೌದ.
ಇನ್ನು ಅದ್ರೊಳಗ ಬಂದು ನೀವು ಕರೆಯ ತಾಕತ್ತು ನಿಮ್ಮಲ್ಲಿತ್ತಂದ್ರ ಒಬ್ರು ಮಾತಾಡ್ರಿ, ಇನ್ನು ನಮ್ಮ ಮ್ಯಾಲಿನೊಳಗೆ ಯಾರು ಮಾತಾಡಂಗಿಲ್ಲ.
ಏನ್ ಮಾಡ್ಯಾರಿಪ್ಪ? ಆಹಾ, ಯಾರು ಮಾತಾಡಂಗಿಲ್ಲ, ಹೊಟ್ಟೆ ಒಂದೇ ಹುಲಿ.
ಇದು ಏನು ತೊರ್ವಿ ರೇವಣ ಸಿದ್ಧ ಒಬ್ಬ ಬಂದೀನಿ, ನನ್ನ ಜೋಡಿ ನಿಮ್ಮ ತಾಕತ್ತಿದ್ದಾವ ಯಾವ ಬೆಕ್ಕಾದವ ಬರ್ರಿ ಇಬ್ಬರು ಒಳಗ.
ಹೌದಾ? ಆಹಾ, ಯಾರು ಬೇಕಾದ ಮಾತಾಡೋರಿ.
ನನ್ನ ಮಾತ ಮೀರಿಸಿ ಹೋದ್ರಿ ಅಂತಂದ್ರ ಕರೆ ನೀವು ಮಾಳಿಂಗರಾಯನ ಮಕ್ಕಳು.
ಹೌದಾ? ಹೌದು.
ಅದಕ್ಕೆ ಏನೋ ಸುಮ್ ಸುಮ್ನೆ ಗುಳ್ಳವನ ಸುದ್ದಿ ಹೇಳ್ದವ.
ಏನೋ ಒಳ್ಳೆ ಗುಳನ್ ಸುದ್ದಿ ಹಾಕಿ.
ಯಾವ ದೀಪಾವಳಿಗೆ ಹುಲಜಂತಿ ಒಳಗ ಮಾಳಿಂಗರ ಜಾತ್ರೆ ಒಳಗ ಎಲ್ಲರೇ ಒಂದೊಂದು ಮ್ಯಾಲ ನಿಮ್ಮ ಬರ್ತಾವ.
ಆಹಾ,
ಇಲ್ಲಿ ಪ್ರತಿಯೊಂದು ಸ್ಟೇಜಿಗೂ ನಿಮ್ಮಲ್ಲಿ ಮೊದಲ ಜಾಗ ಇಲ್ಲ ಯಪ್ಪ. ಅಲ್ಲಿ
ಹೌದು, ಬರ್ತೇವ ಅಂತ ಹೇಳಿದ್ರೆ ನಿಮ್ಮಲ್ಲಿ ಮೊದಲು ಜಾಗ ಮಾಡ್ಕೋರ್ ಜಾಗ.
ನಿಮ್ಮಲ್ಲಿ ಮೊದಲ ನಮ್ಮ ಒಟ್ಟು ಮ್ಯಾಲ ಬಂದು ಅಂದ್ರ ನಮಗ ಹಾಡಲಾಕ ನಿಂದಿರಲಾಕ ಈಗ ಸ್ಟೇಜ್ ಹೊಡಿಲಾಕ ನಿಮ್ಮಲ್ಲಿ ಮೊದಲು ಜಾಗ ಮಾಡ್ಕೋರಿ.
ಹೌದಾ? ಜಾಗ ಇಲ್ಲಿ ನಿಮ್ಮಲ್ಲಿ ಜಾಗ.
ಜಾಗ ಇಲ್ಲದಕ್ಕಾಗಿ ನಿಮ್ಮಲ್ಲಿ
ಆಹಾ, ನಾವು ಬರಂಗಿಲ್ಲ.
ಮ್ಯಾಲಗೋಳ ಬರಂಗಿಲ್ಲ ಅಲ್ಲಿ.
ಹೌದು.
ಇದು ನಮ್ಮ ಅಪ್ಪನ ಹೆಂಗೈತಿ ನೋಡಿದು, ಮಡ್ಡಿ ಬಂಗಾರ ಕಡ್ಡಿ.
ಕಟ್ಟಿ ಮನಾರಿ ಇಲ್ಲಿ ಗುಡ್ಡದ ಹಿಡ್ಕೊಂಡು ಈ ಕಡೆ ಮುಂದ ಹಿಂದ ಯಾಕಡೆ ಬೇಕಾದ್ರೆ ಮೂರ್ ಕಿಲೋಮೀಟರ್ ಏಕೆ ಹೋಗ ಏಕೆ ಐತಿ ಮತ್ತ.
ಹಂಗ ನಮ್ಮಲ್ಲಿ ಅವಸ್ಥೆ ಐತಿ.
ಹೌದಾ?
ಇವತ್ತಿನ ದಿವಸ ಪ್ರಶ್ನೆ ಮಾಡ್ಯಾರ.
ಏನ್ ಮಾಡ್ಯಾರಿಪ್ಪ ಪ್ರಶ್ನೆ?
ಏನ ಪ್ರಶ್ನೆ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಯಾವ ಅಮೋಘ ಸಿದ್ಧನ ಜೊತೆಯಲ್ಲಿ ಬಂದಿರತಕ್ಕಂತ ಭೂತಾಳ ಸಿದ್ಧನ ಕೈಯೋಗ ಒಂದು ಟೊಣಿಪೈತಿ.
ಏನ್ರಿಪ್ಪ? ಆಹಾ, ಒಂದು ಟಣಿಪ್ ಐತಿ.
ಅದು ಎಷ್ಟು ತೂಕದ ಟೊಣಿಪೈತಿ ಅಂತ ಕೇಳಿದ್ರ ಒಂದು ವರಿ ಕ್ವಿಂಟೋಲದ ಒಂದು ಟೊಣಿಪಿ.
ಹೌದು ಐತಿ.
ಅಮೋಘ ಸಿದ್ಧಗ ತೊಣಪಿ ಎತ್ತಿ ಹೊಡೆದ್ರ ಅಮೋಘ ಸಿದ್ಧನ ಮೈ ಹಗರಾಗಿ ಹೋಗಿದ ವಜ್ರದ ಶರೀರ.
ಹೌದು, ವಜ್ರದ ಶರೀರ ಹಗರಾಗೈತಿ.
ಆ ಟೊಣಪಿಯನ್ನ ಯಾರ ಮಾಡಿಸಿದ್ರು?
ಆಹಾ, ಹೌದಾ?
ಆ ಟೊಣಪಿ ಮಾಡಬೇಕಾಗಿತ್ತಂದ್ರ ಒಬ್ಬ ಮನುಷ್ಯನ ಆಹುತಿಯಾಗ್ಯದ.
ಹೌದಾ?
ಆ ಮನುಷ್ಯನ ಯಾರು, ಆ ವ್ಯಕ್ತಿಯ ಹೆಸರೇನು ಅಂತ ಹೇಳಿ
ಏ ಕೇಳ್ಯಾರಿಪ್ಪ ಸರ್ಜೋಡಿ ಕಲಾವಂತರು.
ಕೇಳಾರ.
ಹೌದು.
ಅದಕ್ಕೆ ಇವತ್ತಿನ ದಿವಸ ನೀವು ಕೇಳಿದ ಕೂಡಲೇ ಈಗ ನೀವು ಯಾವ್ದ್ರಿಪ್ಪ ಒಬ್ಬರೇ ಇದ್ರಿ ಅಲ್ಲಿ?
ಆಹಾ, ಒಬ್ರಿ ಅದಿರಿ ಒಟ್ರು ಹೋಗಿ ಜೀಪ್ನ.
ಮ್ಯಾಲಿನವ್ರು ಒಬ್ಬರೇ ಇದ್ರಿ. ಆ ಸ್ಟೇಜಿಗೆ ಬಾಳನ ಸ್ಟೇಜಿಗೆ ಬಂದೇವ್, ನೀವ್ಯಾಕೆ ಹೋಗಿರು ಹೊರಗ?
ಆಹಾ, ಅಂಜಿ ಹೋಗ್ಯಾರಿ ಅವ್ರು ಅಂಜಿ.
ಏನು ತಾಕ್ ಏನು ತಾಕತ್ತಿಲ್ಲ
ಕಣಿಕೇನಿಲ್ಲಿ ಕಣಿಕೇನಿಲ್ಲಿ.
ಆಹಾ, ಅದು ತಾಕತ್ತಿಲ್ರಿಪ್ಪ ಸುಮ್ಮಿ ಹಾವ ಬಿಡೋನ್ ಬುಸ್ ಅನ್ನೋದು ಮತ್ ಹೊಳಿ ಕುದಿನ್ಯಾಗ ಸೇರೋದು ಮಾಡ್ತಾವು.
ನಿಮ್ಮದು. ಓಟ್ ಎಲ್ಲಿ ತನ ಅಂತ ಕೇಳಿದ್ರ ಓತಿ ಕಟ್ಟಿನ ಓಟ ಬೇಲಿ ತನ ಅಷ್ಟೇ ನಿಮ್ಮ ಓಟ, ಹೊರಗೆ ನಡೆಯಂಗಿಲ್ಲ.
ಆಹಾ, ಬೇಯ್ಲಿತ್ತ. ಆಹಾ, ಹೊರಗ್ ನಡೆಯಲ್ರಿಪ್ಪ ಇವ್ರದು.
ಅದಕ್ಕೆ ನಿಮ್ಮ ತಾಕತ್ತಿದ್ರೆ ಇಲ್ಲಿ ಬಂದ ಕುಂಡ್ರಿ, ನಮ್ಮ ಮಾತು ಪಕ್ಕಾ ಕಿವ್ಯಾಗ ಗರ್ಸನ್ಯಾಗ ಗೂಟ ಹೊಡೆದಂಗಿರ್ತಾವ ಮಾತ.
ಆಹಾ, ಗೂಟ ಹೊರದಂಗ ಆಗಿರ್ತದ. ಹೆಂಗ್ ಬಂದ್ ಕೂತೇವ್ ನೋಡ್, ಹಂಗ್ ಕುಂಡ್ರಿ ಒಬ್ರಿ.
ಅದಕ್ಕೆ ಮುಂದಿನ ಪಾಯಕ್ಕೆ ನೀ ಏನು ಕೇಳಿಲ್ಲ ಪ್ರಶ್ನೆ, ಬೊಕ್ಕ ಸಮೇತವಾಗಿ ನಿನಗೆ ಉತ್ತರ ಕೊಟ್ಟೆ ಹೊಕ್ಕ ನೀ ಕೆರವಿ ಹುಲಿ.
ಹೌದಾ? ಹೌದಾ? ಹಿಂಗ್ ಹೊರ್ರಿ ಅವ್ರಿಗೆ ಇನ್ನೊಂದು ಹೊರ್ರಿ ಸಡ್ಡ.
ಯಾಕ ಅದನ್ನ ಹುಡುಕಾಡ್ಲಕ್ಕ ಅವಕಾಶ ಸಿಗಲಿಲ್ಲ.
ಯಾಕ್ರಿಪ್ಪ? ಹೌದಾ?
ಮಾತಾಡು ಮುಂದೆ ಬಂದ ನಿಮ್ಮ ತಾಕತ್ತಿದ್ರ ಸ್ಟೇಜಿಗೆ ನಾವು ದಿನ ದಿಮ್ಮೆ ಹೊಡೆದಿಲ್ಲ.
ಆಹಾ, ಇನ್ನ ತಿಮ್ಮೆ ಹೊಡೆದಿಲ್ಲ ನೀವು ಅವಾಗ ಕಟ್ರಿ ಬುತ್ತಿ.
ಹಾಗಾವೇ ಬುತ್ತಿ ಕಟ್ಲಿಕ್ಕೆ ಹೋಗಬೇಡ್ರಿ.
ಹೌದಾ?
ಅದಕ್ಕೆ ಮುಂದಿನ ಪಾಯಕ್ಕೆ ನಿಮ್ಮ ಪ್ರಶ್ನೆ ಆದ್ರ ಉತ್ತರ ಲೇಖ ಪ್ರಕಾರವಾಗಿ ಬುಕ್ಕ ತಂದೆ ನಿಮ್ಮ ಉತ್ತರ
ಕುಲ್ಲ ಮಾಡ್ತೇವಿ.
ಖುಲ್ಲಾಕದ. ಇನ್ನು ನಾವೊಂದು ಪ್ರಶ್ನೆ ಅವ್ರಿಗೆ ಏನು ಕೇಳುದು?
ಹೌದು. ಏನ್ರಿಪ್ಪ ಪ್ರಶ್ನೆ?
ಏನ ಪ್ರಶ್ನೆ ಕೇಳುದಪ್ಪ ಅಂತ ಕೇಳಿದ್ರೆ, ಯಾವ್ದ ಇದು ಅಫಜಲಪುರಿನ ಮೇಳ.
ಏನ್ರಿಪ್ಪ? ಆಹಾ, ಅಫ್ಜಲ್ಪುರ್ ಮೇಳ.
ಹಲೋ
ಅಫಜಲಪುರ ಯಾವಲ್ಲ ಐತಿಪ್ಪ ಅಂತ ಕೇಳಿದ್ರೆ ಭೀಮಾ ನದಿ ದಂಡಿ ಮ್ಯಾಲ ಐತಿ.
ಆಹಾ, ಭೀಮಾ ನದಿ ದಂಡಿ ಮ್ಯಾಗ.
ಆ ಭೀಮಾ ನದಿ ದಂಡಿ ಮ್ಯಾಗ ನೀವು ವಾಸ ಮಾಡ್ತೀರಿ.
ಭೀಮಾ ತೀರ
ಹೌದಾ?
ಇಲ್ಲಿ ಪ್ರಶ್ನೆ ಏನಂತ ಕೇಳಿದ್ರೆ, ಆ ಭೀಮಾ ನದಿ ಒಳಗೆ ನೀರು ತುಂಬಿ ಹರಿತಿತ್ತು.
ಏನ್ರಿಪ್ಪ? ಆಹಾ, ಹರಿತಿತ್ತು.
ಆ ಹರಿಯುವಂತ ನೀರಿನೊಳಗ ಒಬ್ಬ ಪವಾಡ ಪುರುಷ ಕಂಬಳಿ ಹಾಸಿ
ಆಹಾ, ಕೊಂಬಳಿ ಹಾಸಿ
ಅಲ್ಲಿ ತಪಸ್ಸಿನಿಯನ್ನ ಮಾಡ್ಯಾನ.
ಹೌದಾ?
ಆ ಕಂಬಳಿ ಎಷ್ಟು ಮಳ ಇತ್ತು, ಆ ಮ್ಯಾಲ ಕೂತ ತಪಸ್ಸಿರಿ ಮಾಡಿರ್ತಕ್ಕಂಥ ಆ ಪುರುಷನ ಹೆಸರೇನು?
ಹೆಸರೇನು?
ಏನ್ರಿ ಅದು ಇನ್ನೊಮ್ಮೆ?
ಹೌದಾ?
ಭೀಮ್.
ಆ ಕಂಬಳಿ ಎಷ್ಟು ಮಳ ಇತ್ತು,
ಎಷ್ಟು ಮಳ ಇತ್ತು?
ಆ ಹರಿಯುವಂತ ನೀರಿನೊಳಗೆ ತಪಸ್ಸಿರಿ ಮಾಡಿರ್ತಕ್ಕಂಥ ಆ ಪವಾಡ ಪುರುಷನ ಹೆಸರೇನು?
ಹೆಸರೇನು? ಹೌದಾ?
ಕಂಬಳಿ ಎಷ್ಟಿತ್ತು, ಆ ಪವಾಡ ಪುರುಷನ ಹೆಸರು ಏನಿತ್ತು ಅನ್ನುವಂಥದ್ದು ನಿಮ್ಮ ತಾಕತ್ತು ಇದ್ರೆ ಹೊತ್ತೊಂಡದ್ ಮುಂದಿನ ತಲ ನಾವು ಉತ್ತರ ತಗೊಂಬರ್ತೀನಿ.
ಆಹಾ, ಹೆಸರೇನಿತ್ತು? ಹೌದಾ? ಹೌದಾ?
ನೀವು ಕರೆ ನೀವು ಇಬ್ರು ಮಾಸ್ತರ್ಗಳು.
ಹೌದಾ? ಏ ಮಾಯಕ್ಕ,
ಹಲೋ ಹಲೋ ಹಲೋ, ನಿಮ್ಮಲ್ಲಿ ಏನಾದ್ರೂ ಪವರ್ ಪವರ್ ಇತ್ತು ಅಂತಂದ್ರ ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಈ ಮುಮ್ಮೆಟ್ಟಿ ಗುಡ್ಡದೊಳಗ ಹೇಳಿದ್ರಿ ಆ ಮುಂಜಾನೆ ಆರು ಗಂಟೆ ತನ ನಿಮಗೆ ಟೈಮ್
ಆಹಾ, ಕುಬೇನೆ ಇತ್ತಂದ್ರ ಆಹಾ, ಮುಂಜಾನೆ ಆರು ಗಂಟೆ ತನ ನಿಮಗೆ ಟೈಮ್.
ಹೇಳಿದಿ ಲಕ್ಷ್ಮಣ ಮಾಸ್ತರ, ನೀ ಹುಲಿ
ಹುಲಿ ಇಲ್ಲಂದ್ರ ಇಲಿ ಇಲಿ.
ಕಣಿಕ್ಯಾನ ಇಲಿ.
ಹಲೋ, ಮುಂಜಾನೆ ಆರು ಗಂಟೆ ತನ ಬಾಬಾನವ್ರ ಲಕ್ಷ್ಮಣ ಮಾಸ್ತರ ಈ ಉತ್ತರ ತಂದು ಕೊಟ್ಟದ ಹುಲಿ ಅಂತ ನಾನೇ ಒಪ್ಕೊತೀನಿ.
ಅದಕ್ಕ ತಾಕತ್ತಿದ್ರೆ ಹೇಳಬೇಕಂದ್ರ ಈಗ ಒಂದು ಐದು ನುಡಿ ಸುಂದರವಾಗಿರ್ತಕ್ಕಂಥ ಐದು ನುಡಿ ಶಾಲೆ ಹಾಡಿ.
ಹೇಳ್ರಿ, ಹೇಳಿ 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 ಹೊಡ್ರಿ ಸಡ್ಲ. ಆಹಾ, ಚಾನಲ್. ಹೌದಾ?
ಯಾಕ ಬಾಳ ಹೇಳ್ತಾನವ ಪಿಂಟು ಮಾಸ್ತರ,
ಆಹಾ, ಪಿಂಟು ಮಾಸ್ತರ್ ಬರೇ ಮಾತೇ ಆಗೈತಿ ಒಂದ್ ಚಿಂಟು ಮಾಸ್ತರ್.
ಹಿಂಗ ಹಾಡಬೇಕು ಹಂಗ ಹಾಡಬೇಕು. ನಿನ್ನ ತಾಕತ್ತಿತ್ತಂದ್ರ ನಮ್ಮ ಸರಸ್ವತಿ ಎಷ್ಟನೇ ಪಟ್ಯ ಆಗಲ್ಲ ಅಷ್ಟ ಪಟ್ಯ ನಿನಗೆ ಹಾಡಿ ತೋರ್ಸು.
ಅటు ಪಟ್ಯಾಗ ಹಾಡಿ ನಿನ್ನ ಕುಬೇನೆ ಇತ್ತಂದ್ರ ಏ ಹೊರಗೆ ಸಡ್ ಹೊಡಿದಾರ ಹೊರಗೆ ನಡೆದಿಲ್ಲ ಆಟ, ನಡೆಯಂಗಿಲ್ಲ ನಿಮ್ಮ ಆಟ.
ಹಲೋ.
ಹೌದಾ?
ಸಭಿಕರಲ್ಲಿ ಸವಿನಯದ ಪ್ರಾರ್ಥನೆ.
ಹೌದಾ? ಹೌದು.
ಆ ಕೂಡದಂತ ದೈವಕ್ಕ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳಿ ಆ ಇನ್ನ ಈಗ ನಮ್ಮ ಮಾಸ್ತರ್ ಕರೆನ ಮೂರು ಮಂದಿ ಬಂದು ಕೂತಾರ, ನೀವು ನೋಡಿರಿ.
ಹೇಳಿ ಹೇಳಿ. ಏ ಕೂತಾರ ಕೂತಾರ ಇವ.
ಅದ್ರ ಒಳಗ ನಮ್ಮ ಸರಸ್ವತಿ ಹಾಡ್ದಂತ ಪಟ್ಯಾಗ ನೀ ಹಾಡ್ ಪಿಂಟುವನ ನಾವು ಎದ್ದು ಸೊಡ್ಡ ಹೊಡೆದು ನೋಡಿದ್ರೇನು ಎಲ್ಲಾರು?
ಆಹಾ. ಏ ಎದ್ದು ಹೊರದ್ರಲ್ರಿಪ್ಪ.
ತಮ್ಮ ಸೊಡ್ಡ ಗಡಸುರ ಅಲ್ಲಿ ಹೊಡೆಯಲ್ಲ, ಅಲ್ಲ ಸೊಡ್ಡ
ಆಹಾ, ಎಲ್ರಿ ಬ್ಯಾರೆ ಜಾಗಕ್ಕೆ ಬಿತ್ತ ತಿಳ್ಕೊಲಿ, ಪತ್ತೆ ಇಲ್ದ ಹೋಗಿರ್ ಪತ್ತೆ ಇಲ್ಲದೆ.
ಎಲ್ಲಿ ಹೊಡಿತಾರ ಸೊಡ್ಡ?
ಆ ಇಲ್ಲಿ ಇಲ್ಲಿ ಗಂಡಸರು ಹೊಡಿ ಸಟ್ಟ.
ಎಲ್ಲಿ ಹೊಡಿತಾರ?
ಹೌದಾ?
ಎಲ್ಲಿ ಹೊಡೆಯ ಸೊಡ್ಡ ಇದು? ಹೆಂಗಸರು ಸೊಡ್ಡ ಇದು. ಹೆಚ್ಚ ಕಮ್ಮ ನಿನ್ನ ಕೈ ತಪ್ಪಿ ಎಲ್ಲಾರ ಹೊಡೆದ್ರ ಮಗಳ ಮುಂಜಾನೆ ನಿನಗೆ ಏನು ತಂದು ಒಯ್ಬೇಕಾಗ್ತದ ಅನ್ನೋದು ಮೊದಲು ನಿನ್ನ ತರ್ಕಿರ್ಲಿ.
ಆಹಾ, ಹೊಡೆ ಹೌದು.
ಅಲ್ರಿ, ಹೆಣ್ಣು ಹುಡುಗಿ ಹಾಡ್ಲಕ್ಕ ಬಂದದ, ಮಾಸ್ತರ್ ಕೂಡ ಮಾಸ್ತರ್ ಸೊಡ್ಡ ಹೊಡೆದ, ಅವಂದು ತಪ್ಪಿಲ್ಲ, ಹೊಡಿಯಪ್ಪ ನಿನ್ನ ಕುಬಿ.
ಅವನ್ ಕರೆಕ್ಟ್ ಅದ ಮಾಸ್ತರ್ದು.
ಆ ಯಾಕಪ್ಪ ಅಂತಂದ್ರ ಇಬ್ಬರು ಎರಡು ಹುಲಿಗಳು ಬಂದವಪ್ಪ ಅಂತಂದ್ರ ಆ ಹುಲಿಗಳು ಓಟು ಎಟ್ಟದ ನೋಡು.
ಹೌದಾ? ಆಹಾ
ಅಟ್ಟಿ ಹೊತ್ತು ನೋಡ್ಬೇಕಾದ್ರೆ ಕೂಡುವಂತ ದೈವ ಕೂತದ ಖರೆ.
ಆಹಾ,
ಪಿಂಟು ಬಂದು ಸೊಡ್ಡ ಹೊಡೆದ್ ಬಿಟ್ಟು ಮಗ್ಗಲಿಕಿನ ಹುಡುಗ ಸೊಡ್ಡ ಹೊಡ್ಲಕತ್ತಿರಲ್ಲ, ತಿಂಡಿಗಿನ ಬಂದಿರ ನೀವು?
ಹೌದು. ಎಸ್ ಬಂದಾರ ಅದ್ರಿ ನೀವು ಮ್ಯಾಲಾಗ ಒಟ್ರು ಬರ್ರಿ. ಅವ್ ಮಾರಿ ಸುತ್ಕೊಂಡ ಅವನು ಒಬ್ಬ ಹೇಳವ್ ಯಾಕೋ ಗಪ್ ಕೂತಾನ.
ಅಲ್ಲ ಏ ತಮ್ಮ ನೋಡ್ ಪಿಂಟು, ನಿನಗೊಂದು ಮಾತು ಹೇಳ್ತೀನಿ ಕೇಳಿ.
ಹೌದಾ? ಏನ್ರಿ ಇವ ಮಾತಾ?
ಎಲ್ಲರೇ ಮಾಸ್ತರ್ಗಳಿಗೆ ತಂದಿನಿ ಅಂತ ಹೇಳಿ ಸೊಡ್ಡ ಹೊಡೆದ್ರ ಮಗಳ ಮಾಸ್ತರ್ಗಳಿಗೆ ನೀವು ಒಂದಕ್ಕೆ ದಿಮ್ಮ ಕೆತ್ತಿಸ್ಲಿಕ್ಕಂದ್ರೆ ತರವೇ ಮೇಲೆ ಅಲ್ಲ ತಿಳ್ಕೊತೀನಿ.
ಆಹಾ, ಹೌದು ಹೌದು. ಅದರ್
ಮಾಸ್ತರ್ಗಳು ಇವತ್ತು ಬಂದಾರಪ್ಪ ಅಂತಂದ್ರ ಅವ್ರಿಗೆ ಕಿಮ್ಮತ್ ಕೊಡೋದದ, ಕೊಟ್ಟಿದೆವು. ನೀ ಅತ್ತಿ ಅಂದಿದೆ ಅಂತ ನೀನು ಮಾರಿ ನೋಡಿ ಗಪ್ಪ ಕೂತಿದ.
ಆಹಾ, ಗಪ್ ಗಪ್ ಕೂತ ನಮ್ಮ ಮಟ್ಟ ಮನೆಗೆ ಬಂದಿರ ಅಂತ ಹೇಳಿ.
ಸಣ್ಣ ಹುಡುಗಿಗೆ ನೋಡಿ ಸೊಡ್ಡ ಹೊಡಿತೀರಲ್ಲೋ, ನಿಮ್ಮ ಜನ್ಮಕ್ಕೆ ನಾಚಿಕೆರೆ ಬರ್ತದ ಇಲ್ಲ?
ಏ ಎಲ್ಲ ಪೂರ್ತಿ ಬಿಟ್ಟು ಬಿಟ್ಟಾರಿಪ್ಪ. ಸೋಮ್ ತಿರುಗು ಚಂಗೆ ಮಂಗೆ ಆಗ್ಬಿಟ್ಟಾರ ಇವ್ರು.
ಹಂಗಾಗಿಲ್ಲ.
ಮತ್ತೆ ಹೆಂಗ್ರಿ ಇವ?
ಆ ಮೊನ್ನೆ ಹುಲಿ ಜಯಂತಿಯಾಗ ಒಬ್ಬ ಮಗ ಮಾತಾಡೋಣ, ಬಾ ಕೆಟ್ಟ ಮಾತಾಡೋಣ.
ಏನಂತ ಮಾತಾಡ್ಯಾರ ಇವ?
ಆ ಕೂತ ಗಪ್ಪಾಗಿ ಹಾಡ್ಕಿ ಕೇಳ ಕೆಲಸ ನಿಮ್ಮದು, ಇವತ್ತು ಅಫ್ಜಲ್ಪುರ್ ಮ್ಯಾಲಿಗೆ ಮಣ್ಣು ಕೊಡೋ ಕೆಲಸ ನಮ್ಮದು.
ನಿಮ್ದು ಹೌದು ಹೌದು ಹೌದು.
ಯಾಕಪ್ಪ ಅಂತಂದ್ರ ಆ, ನಾವು ಸುಮ್ಮ ಎಡ್ಡು ಮ್ಯಾಲ ಅಟ್ಟಿ ಅಂತ ಹೇಳಿ ನಾವು ಹಾಡ್ಕಿ ಕೇಳಕ್ ಬಂದಿದ್ದೆವು.
ಯಾಕೆ? ಹೌದು
ಆ, ನಾವು ಎರಡು ಮ್ಯಾಲ ಅಟ್ಟಿ ಅಂತ ಹೇಳಿ ರೊಕ್ಕ ಹಾಕಕಂತ ಹೇಳಿ ನಾವು ಬಂದಿದ್ದೆವು.
ಹೌದು ಹೌದು
ಆ ಎರಡು ಇಬ್ರು ಸಣ್ಣವರು ಹಾಡಕತ್ತಾರ, ನಮ್ಮದಂತೂ ಆಯ್ತು. ನಮ್ಮ ಗಡ್ಡಿ.
ಹೋಯ್ತು.
ಹೌದಾ?
ಆ ನಮ್ಮ ಗಡಿ ಯಾವದಪ್ಪ ಅಂತಂದ್ರೆ ಇಂಡಿ ಜಟ್ಟಪ್ಪಣ್ಣ ಎಂದು ಹೋದ ನೋಡು.
ಹೌದಾ?
ಅಂದೇ ಅರಕೇರಿ ಜಾತ್ರೆ ಒಳಗ ದಿಮ್ಮ ಇಡೋದು ನಾವು ಬಿಟ್ಟಿದೆವು.
ಹೌದು.
ನೀವ್ ಯಾರು ನಮ್ಮ ಗಡಿ ಅಲ್ಲ ತಮ್ಮ.
ಏ ಅಲ್ಲ, ನೀವು ನಮ್ ಗಡಿನೇ ಅಲ್ಲ.
ನೀವು ಆತಿನಂದ್ರು ಆಗಕ್ಕ ಸಾಧ್ಯ ಇಲ್ಲ.
ಏ ಸಾಧ್ಯನೇ ಇಲ್ರಿಪ್ಪ.
ಯಾಕೆ ಕೇಳು, ನಮಗ ಆಡ್ದಟ್ಟ ನಿಮಗ ವಯಸ್ಸಾಗಿಲ್ಲ.
ಯಾಕ್ರಿ? ಆಹಾ, ಏನ ವಯಸ್ಸಾಗಿಲ್ಲ, ಸಣ್ಣವ್ರು ಸಣ್ಣವ್ರು.
ಏನ ಈಗ ಹೇಳ್ದ ನಮ್ಮ ಬಾಬಾ ಒಂದ್ ಏನ ಹಾಡ ಹಾಡ್ದನ ತಳ ಕೂತವ.
ಏನತ್ರಿವ?
ಏನ ಚಂದ ಹಾಡ್ದೆವು ನನ್ನ ಬಂಗಾರ, ಎಲ್ಲಿದ್ದಿ ಈಸ ದಿನ?
ಎಲ್ಲಿತ್ತು ನಾನು ಚಿಂಟು ಚಿಂಟು ಕಟ್ಟಲ್ ಗುಂಡಿ.
ಮಾರಿ ನೋಡೋರು ಮಾರಿ ಹ್ಯಾಗಿನ ಆಗೈತಿ, ಹ್ಯಾಗಿನ ಹ್ಯಾಗಿನ ಬ್ಯಾಕಿನ ಮಾರಿ ಅವನೇ ಸಣ್ಣ ಹುಡುಗರು ಅಂತ ನೋಡಿದ.
ಹೌದಾ? ಬೆಕ್ಕ ಬೆಕ್ಕ.
ಏಯ್ ನಿನಗ ಸುಂಬಳ ತಕ್ಕೊಲಕ್ಕ ಬರಂಗಿಲ್ಲ. ಹಿಂದ ಯಾರು ಕೂತಾರತ್ತಾರ ಹೊಳಿ ನೋಡ್ಬೇಕಲ್ಲ.
ಸ್ವಲ್ಪ ನೋಡ್ರಿ, ಮಾತಾಡೋದ್ ಕಲೀರಿ ಅತ್ತ.
ಬಾಯಿ ಅದ ಹೇಳಿ ನೀ ಹಂಗೆ ಬಲ್ಲಂಗ ಮಾತಾಡಿದ್ರ ಅರಕೆರೆ ಗುಡದಂದ ಹೊರಗ್ ಹೋದಿಯ ನೀ.
ಹೋದೇನ್ ಕರೆಕ್ಟಾಗ ಮಾರಿಯಾರ ನೋಡಿ, ನಿಂದ ಹೊತ್ತಿ ಕಟ್ಟು ಬೈಲ ಯಾಕಡೆ ಹೋತ ಸರಕ್ ಸರಕ್ ಸರಕ.
ಏನೋ ಒಂದು ಮಾತ, ಅವ್ರಿಗೆ ನಾ ರೊಕ್ಕ ಹಾಕದ ಸಂದರ್ಭದೊಳಗ ಪ್ರಸಿದ್ಧ ಕಲಾವಂತ ಮಾಳಿಂಗರಾಯನ ಮಠಮನಿ ಒಳಗ ಮಾಸ್ತರ್ ಅಂತ ಹೇಳಿ ಬಿರುದು ಪಡೆದು ಕರ್ನಾಟಕ ಮಹಾರಾಷ್ಟ್ರ ಒಳಗ ಹೆಸರುವಾಸಿಯಾಗಿರುವಂತ ಯಾರು?
ಏನತ್ರಿವ? ಆಹಾ, ಹೌದು ಹೌದಾ? ಯಾರಿವ?
ಬಾಬಾ ನಗರ್ ಲಕ್ಷ್ಮಣ ಮಾಸ್ತರ್. ಒಂದು ಮಾತಂದ್ರು ಎಲ್ಲರೂ ಕೇಳಿರ್ ನೀವು.
ಏನಂದ್ರೆ ಏ ಅಣ್ಣ, ಏ
ದಯವಿಟ್ಟು ಅನಾರ ಅಟ್ಟು ಇವತ್ತು ಎಲ್ಲಾ ನಾಳೆಕಿಂತ ಇವತ್ತು ಇಲ್ಲಿ ಕಾರ್ಯಕ್ರಮ ಬೇರೆ ಇದ್ದಾವು. ಶಾಂತತೆ ಕಾಪಾಡ್ರಿ. ಏನು ಬಾಬಾನ ಲಕ್ಷ್ಮಣ ಏನು ಮಾತಾಡೋಣ ಏನಿಲ್ಲ ಎಲ್ಲ ಗೊತ್ತೈತೆ.
ಆಹಾ, ಇಲ್ಲ ತಿಳಿತಾರೆ ಇಲ್ಲ.
ಸಮ ಶಾಂತತೆ ಕಾಪಾಡ್ರಿ.
ಏ ಅಣ್ಣ, ಹೊಟ್ಟೆ ದಾನಿ ಮಾಡಕ್ ಹೋಗ್ರಪ್ಪ, ಕೈ ಮುಗಿದು ಹೇಳ್ತೇವಿ.
ಕೊಂಡ್ರಿ ಒಂದಿಟ್ಟು ಕೊಂಡ್ರಿ, ಕೈ ಮುಗಿತೀನಿ, ನಿಮ್ಮ ಕಾಲು ಬೀಳ್ತಾನೆ, ಒಂದಿಟ್ಟು ಕೊಂಡ್ರಿ
ಒಟ್ಟೆ ಶಾಂತ ಕೊಂಡ್ರಿ.
ಅಣ್ಣ ಒಂದ್ ಜರ ಕುಂದ್ರಿ, ಆ
ಕೊಂಡ್ರಿ ನೀವು ಕೊಂಡ್ರಿ,
ಒಟ್ಟೆ ದಯಮುದ್ ಯಾ
ಹಿಂದಿನವ್ರಿಗೆ ಕಾಣಿಸಲಾಗ್ಯದ, ಕುಂದ್ರಿ ಒಂದ್ ತುಸು ಕುಂದ್ರಿ ನೀವು.
ಏನ ಒಂದ್ ಸ್ವಲ್ಪ ತೆಳಕೊಂಡ್ರಿ. ಯಾಕೆ ದಯಮುದ್ ಕೈ ಮುಗಿದು ಹೇಳ್ತಾವ್ರಿ, ತೆಳಕೊಂಡ್ರಿ ಎಲ್ಲಾರು ಹಿಂದಿನ ಮಂದಿ ಕಾಣೋದಲ್ಲಿ.
ಸ್ವಲ್ಪ ಕೊಂಡ್ರಿ ನೀವು.
ಹೇಳ್ತಮ್ಮ, ಹೇಳಿದ್ರ ಅವರು ಕರ್ನಾಟಕ ಮಹಾರಾಷ್ಟ್ರ ಒಳಗ ಹಾಡಿ ಬಂದಾರವಂತ ಇವತ್ತ ಕೊಳೂರ್ಗಿ ಸಿದ್ದಮ್ಮ ಬಂದ ಖರೆ, ಕೊಳೂರ್ಗಿ ಸಿದ್ದಮ್ಮ ಇಲ್ಲಿ ತನ ಬಂದ ಖರೆ, ಆಕೆ ನಾನು ವೈರಿ ಅದಳ ಅನ್ನಂತ ಮಾತು ಇವತ್ತು ಬಾಬಾನಗರ್ ಲಕ್ಷ್ಮಣ ಮಾಸ್ತರ್ ಹೇಳ್ಯಾನ.
ಏನಂತ ಹೇಳಿದ್ರಿವ? ಆಹಾ, ಹೌದಾ? ಏ ಹೇಳ್ಯಾರ ಹೇಳ್ಯಾರಿವ.
ನಾ ವೈರಿಯಾಗಿ ನಿನ್ನ ಕೂಡ ಮಾತಾಡ್ಲಕ್ಕ ಬಂದಿದ್ದಿಲ್ಲ.
ಆಹಾ,
ನೀ ನಾ ಸಬದಾಗ ಬರಟ್ಟಿಗೆ ವೈರಿ ಅಂದ್ಯಲ್ಲ, ನೀ ಸಾಯೋ ತನನು ಏನು ನಿನ್ನ ವೈರಿನ ಈ ಕೊಳೂರ್ಗಿ ಸಿದ್ದಮ್ಮ.
ಹೌದು ಹೌದು. ಹೆಂಗ ಮಾತ?
ಹೇಳ ಒಂದು ಮಾತ.
ಏನ್ರಿವ ಮಾತ?
ಆ ಹಾಡುವಂತ ತಮ್ಮ ಬಹಳ ಚಂದ ಮಾತಾಡ್ದ ಪಿಂಟು.
ಏನ್ ಮಾತಾಡ್ತಾರಪ್ಪ ಚಿಂಟು?
ಏನ್ ಮಾತಾಡ್ದನಪ್ಪ ಅಂತಂದ್ರ, ನಮ್ಮ ಅತ್ತಿ ಬಂದಾಳ, ನಾ ಏನ್ ಇವತ್ತು ತರ್ವಿ ಮ್ಯಾಲಿಗ ಅಂಜ ಮಗ ಅಲ್ಲ ಖರೆ.
ಏನ್ರಿವ? ಹೌದು ಆಹಾ.
Balurgi ಸಿದ್ದಮ್ಮ ಅತ್ತಿ ಬಂದಾಳ, ಅದಕ್ಕೆ ಅಂಜಬೇಕಾಗದೆ.
ಏ.
ತೊರ್ವಿ ಸರಸ್ವತಿ ನನ್ನ ಕೈಯ ಕಲ್ತದ ಮಗಳದಾಳು, ಸಿದ್ದಮ್ಮ ಇದ್ದಂಗೆ ಆಕಿನೂ ಒಂದ್ ಇಂಚ್ ಹೆಚ್ಚು ಅದಾಳ.
ಹೌದು, ಟಾರ್ ಅಂದ್ ಹೋದಿ ಟಾರ್ ನಮ್ಮ ಕೈಯಾಗ ನೋಡಿ.
ಹೊತ್ತ ಹೊಂಡತನ ನಿನ್ನ ಒಳಗಾಗಿ ಸರಸ್ವತಿ ಹಾಡ್ದಳಪ್ಪ ಅಂತಂದ್ರ ಇವತ್ತು ದಿಮ್ಮ ಅರಕೆರೆ ಗುಡದಾಗ ಬಿಟ್ಟು ಹೋತೇವ, ಅದಕ್ಕೆ ಏನ್ರ ನಿಂದ ಕಬಲದನು
ಅಡ. ಅಡ.
ಹೇಳ್ದನವ.
ಏನತ್ರಿವ?
ಆ ನಮ್ಮ ಮ್ಯಾಲ ಒಳಗ ಗಬ್ಸೊಳಗಿ ರೇವಣ ಸಿದ್ಧ ಮಾಸ್ತರ್ ಬಂದಾನ.
ಆಹಾ, ರೇವಣ ಸಿದ್ಧ ಮಾಸ್ತರ್ ಬಂದಾನ. ಮತ್ ಬಾಬಾ ನಗರ್ ಲಕ್ಷ್ಮಣ ಹುಲಿ ಬಂದೈತ, ಹುಲಿ ಜಾಕೆಟ್ ಹಾಕೊಂಡ್ ಬಂದೈತ, ಹುಲಿ ತಂದಿ ಐತೈತಲೆ.
ನೋಡಿ ಇಲ್ಲಿ ತಮ್ಮ, ಹುಲಿ ಮಂದ್ಯಾಗ ಬರಂಗಿಲ್ಲ, ಅವು ಅಡವಿ ಹರಣದಾಗ ಇರ್ತಾವ.
ಆಹಾ.
ಇಲ್ಲಿಗೆ ಯಾಕೆ ಹಿಡ್ಕೊಂಡ್ ತಂದಿದಿ? ಮಂದಿ ನೋಡಿ ಅಂಜಿ ಹೋದಾರು.
ಆಹಾ, ಮಂದಿ ಯಾಕೆ ಬರ್ತಾವ? ಅಲ್ಲೇ ಕಾಣ್ಯಾಗಿರ್ತಾವ.
ಅವನ ಮುಸುರಿ ನೋಡಿ ಹೆಂಗಾಗೈತಿ ಮುಸುರಿ.
ತಾಳ್ಕೊನಿ.
ನೇನ ನೇನ ನೇನ.
ಏಯ್ ತಾಳ್ಕೊ.
ಸಮಾಧಾನ ಸಮಾಧಾನ. ಹೌದ.
ಆ ಗಬ್ಸೋಗಿ ರೇವಣ ಸಿದ್ಧ ಬಂದಾನ ಅಂತ ಮಾತು ಪಿಂಟು ಹೇಳ್ದನು.
ಹೌದು.
ನಿಮ್ಮ ಗಬ್ಸೋಳಿ ರೇವಣ ಸಿದ್ಧ ಮಾಸ್ತರ್ ಕೇಳ್ಕೊ, Balurgi ಸಿದ್ಧ ಮಕ್ಕಳ ಹೊರತೆಗೆ ರೇವಣ ಸಿದ್ಧ ನೀರು ಕುಡ್ದಾನ ಮಗಳ ನೀರ.
ಆಹಾ, ಕೇಳ್ಕೊಂಡ್. ಹೌದು ಹೌದು, ಹೊಳಿ ಟೇಜಿಗೆ ಟೇಜಿಗೆ.
ಇಂಥ ರೇವಣ ಸಿದ್ಧ ಮಾಸ್ತರ್ಗಳು ಸಾವಿರ ಮಂದಿ ಕರ್ಕೊಂಡ್ ತಗೊಂಬ.
ಆಹಾ, ಜೀಪ್ನ್ಯಾಗ ಇಪ್ಪತ್ತು ಮಂದಿ ಬರ್ರಿ ನೀವು.
ತೊರ್ವಿ ಮ್ಯಾಲ ನಿಮಗ್ ಒಳಗಾಯ್ತಪ್ಪ ಅಂತಂದ್ರ ಮುಂದಿನ ಸಂಧಿಗೆ ನಿಮ್ಮದು ಏನು ತಿಂಡಿ ಅದ ನೋಡು.
ಅಡೇ. ಆಹಾ, ತೀರಿಸ್ಕೊಂಡ್ ಬಿಡ್ರಿ ಒಟ್ಟು.
ಇವತ್ತಿ ಅರಕೇರಿ ಗುಡದಾಗ ತೀರಿಸ್ಕೊಂಡ್ ಬಿಡ್ರಿ. ಹಾಡ್ದ ಬಳಕ ಹೊಳ ಫಲ ಬರ್ತದ, ಮತ್ತೊಮ್ಮೆ ಮಾತಾಡ್ಲಕ್ಕ ಬರ್ತದ.
ಹೌದಾ? ಹೌದು.
ಪಿಂಟು ನೋಡ್ಕೊಂಡು ಹಾಡಿಕೆ ಮಾಡ್ದೆ ಅಂದ್ರೆ ಅರಕೇರಿ ಗುಡ್ಡ ಧಾರ್ತಿ.
ಆಹಾ, ದಾಡ್ತಿ ಲಾವ್ರಿ.
ಎಲ್ಲಿಕಂದ್ರೆ ಏಕ ಮಾರ
ದೋ ತುಕಡ.
ಉಳ್ಕೊಂಡು ತಿಳ್ಕೊಂಡು ಹಾಡಿಕೆ ಮಾಡ್ರಿ.
ಹೌದಾ?
ದಯವಿಟ್ಟು ಕೂತು ಜಲ ಎಲ್ಲ ತಳ್ಕೊಂಡ್ರಿ.
ಹೌದಾ?
ಇನ್ನು ಮುಂದೆ ಆದ ಹಾಡಿಕೆ ಇಟ್ಟತನ ಇದ್ದಿದ್ದಿಲ್ಲ ಹಾಡಿಕೆ ಈಗ ಕಟ್ಟಿ ಕೊರ್ದದ.
ಏನು ಮುಂದದ? ಹೌದಾ?
ಕಾಸ್ಕೋ ತಗೋದ ನಿಮ್ಮದದ.
ಈಗ ಬೆಂಕಿ ಹತ್ತೈತಿ.
ನೀವು ಕಾಸ್ಕೋತ ನೀವು ದೂರ ಕೂತು ಕೇಳ್ರಿ.
ಹೌದಾ?
ಇವರಿಗೆ ನಾವು ಮಣ್ಣು ಕೊಡೋ ಕೆಲಸ ನಮ್ಮದದ. ನೀವು ಚಿಂತೆ ಮಾಡಬೇಡ್ರಿ, ಕುಂದ್ರಿ ಅಲ್ಲಿ.
ಹೌದಾ? ಒಟ್ಟ ಜಾಡಸ್ ತೋಕಕ ನೀವು ಸುಮ್ಕೊಂಡ್ರ ಮಾಣಿ.
Hello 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 hello.